ಬಿಜೆಪಿ ಲೀಡ್ ಆಗಿತ್ತು ಹೀಗಾಗಿ ಒಂದು ಉದಾಹರಣೆ ಹೇಳಿಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಸೋತಿದ್ದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಅಲ್ಲಿ ಬಿ ಜೆ ಪಿ ಮೂವತ್ತಾರು ಸಾವಿರ ಇದಕ್ಕೇನು ಉತ್ರು ಕೆಲವೊಂದು ಪಾರಂಪರಿಕ ಮತಗಳಿರ್ತದೆ ಕೆಲವೊಂದು ಕ್ಷೇತ್ರ ಮತಗಳು ವ್ಯಕ್ತಿಗಳನ್ನು ನೋಡಿ ಪಕ್ಷಗಳನ್ನು ನೋಡಿ ಕೆಲವೊಂದು ಮತಗಳನ್ನು ನನ್ನ ಚುನಾವಣೆಯಲ್ಲಿ ಎಪ್ಪತ್ತಾರು ಸಾವಿರ ಅಂತರದಿಂದ ನಾನು ಜಯಿಸಿದ್ದೆ ಆದರೆ ಈ ಚುನಾವಣೆಯಲ್ಲಿ ಸುಮಾರು ಏಳು ಸಾವಿರಕ್ಕಿಂತಲೂ ಕಡಿಮೆ ಕಾಂಗ್ರೆಸ್ ಅದಕ್ಕೆ ಕಾರಣ ಅಂತಂದ್ರೆ ಕೆಲವೊಂದು ಪಕ್ಷದ ವೇದಿಕೆಯಲ್ಲಿ ನಾನು ಚರ್ಚೆ ಬಹಿರಂಗವಾಗಿ ಹೇಳಲಿಕ್ಕಾಗಲ್ಲ ಚುನಾವಣಾ ನಿರ್ವಹಣೆಯಲ್ಲಿ ಅವರು ಕಾರಣದಿಂದ ನಾನು ಪ್ರತ್ಯಕ್ಷ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಚರ್ಚೆ ಮಾಡ್ತೇನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ